ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮೇಷರಾಶಿಯವರಿಗೆ ಜುಲೈ ತಿಂಗಳ ಮಾಸಿಕ ಭವಿಷ್ಯ ಹೇಗಿದೆ? ಮೇಷರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಯಾವೆಲ್ಲ ಶುಭ ಫಲಗಳು ಬರುತ್ತದೆ, ಯಾವೆಲ್ಲ ಅಶುಭ ಫಲಗಳು ಬರಲಿವೆ, ಅಶುಭ ಫಲಗಳಿಗೆ ಪರಿಹಾರಗಳೇನು? ಮೇಷರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಬಹಳಷ್ಟು ಅದೃಷ್ಟದ ಸುರಿಮಳೆ ಸುರಿಯುತ್ತದೆ. ಹಾಗೆ ಸ್ವಲ್ಪ ಮಟ್ಟಿನ ಎಚ್ಚರಿಕೆಯನ್ನು ಕೂಡ ವಹಿಸಬೇಕಾಗುತ್ತದೆ. ಹಾಗಾದರೆ ಅಂತಹ ವಿಷಯಗಳು ಏನು ಎಂಬುದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಮೇಷರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಮೇಷರಾಶಿಯ ಜುಲೈ ತಿಂಗಳ ಭವಿಷ್ಯದಲ್ಲಿ ಮೇಷರಾಶಿಯವರು ಶುಭ ಫಲಗಳ ಬಗ್ಗೆ ಮೊದಲಿಗೆ ನೋಡೋಣ. ಮೇಷರಾಶಿಯವರು ಇಷ್ಟು ದಿನ ಪಟ್ಟಂತಹ ಕಷ್ಟಕ್ಕೆ ಈ ತಿಂಗಳು ತುಂಬ ಅಂದರೆ ತುಂಬಾ ಸಮಾಧಾನವಾದಂತಹ ಅದೃಷ್ಟವನ್ನು ತಂದುಕೊಳ್ಳುವಂತಹ ತಿಂಗಳಾಗಿರುತ್ತದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಹೌದು, ಮೇಷರಾಶಿಯವರು ತುಂಬ ಅಂದರೆ ತುಂಬಾ ಯುಗಾದಿ ನಂತರ ಕಷ್ಟಗಳನ್ನು ಎದುರಿಸಿರ್ತೀರ, ಹಾಗೆ ಸಮಸ್ಯೆಗಳ ಸುರಿಮಾಲೆ ಅನ್ನೋದು ಬಂದಿರುತ್ತೆ. ಆದರೆ ಈ ತಿಂಗಳಲ್ಲಿ ನೀವು ಸುಧಾರಿಸ್ಕೊಳ್ಬೇಕು ತೀರಾ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಎಲ್ಲ ರೀತಿಯ ಸಮಸ್ಯೆಗಳನ್ನು ಈ ಒಂದು ತಿಂಗಳಲ್ಲಿ ಸುಧಾರಿಸ್ಕೊಳ್ತೀರಾ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೀವು ಸಾಕಷ್ಟು ರೀತಿಯಾದಂತಹ ಉತ್ತಮ ರೀತಿಯಾದ ವಾತಾವರಣ ಅನ್ನೋದು ಕಾಣ್ತೀರಾ. ಏನೋ ಒಂದು ನಿಮಗಿರುವಂತಹ ಸಮಸ್ಯೆಗಳು ಈ ತಿಂಗಳಲ್ಲಿ ಕಡಿಮೆ ಆಗ್ತಾ ಬರುತ್ತೆ. ನಿಮಗೆ ಇರುವಂತಹ ಸಮಸ್ಯೆಗಳು, ಸಾಲದಿಂದ ಮುಕ್ತಿ, ಇದೆಲ್ಲವೂ ಕೂಡ ಈ ತಿಂಗಳಲ್ಲಿ ನಡೆಯುತ್ತದೆ. ಇನ್ನು ಶುಕ್ರ ಗ್ರಹದಿಂದ ಸಾಕಷ್ಟು ಧನಲಾಭವಾಗುತ್ತೆ. ಶುಕ್ರನಿಂದ ಕೂಡ ಒಳ್ಳೆಯ ಧನಲಾಭ ಅನ್ನೋದು ಈ ತಿಂಗಳಲ್ಲಿ ಈ ರಾಶಿಯವರು ಕಾಣ್ತಾರೆ. ಸ್ತ್ರೀಯರಿಂದ ನಿಮಗೆ ಹಣಕಾಸಿನ ವೃದ್ಧಿಯಾಗುತ್ತದೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಮೇಷರಾಶಿಯವರಿಗೆ ಸ್ತ್ರೀಯರಿಂದ ಈ ತಿಂಗಳಲ್ಲಿ ಹಣಕಾಸಿನ ವೃದ್ಧಿ ಅನ್ನೋದು ಸಿಗ್ತಾ ಹೋಗುತ್ತೆ. ಹಾಗೆ ಮೇಷರಾಶಿಯವರ ಸಂಗಾತಿಯಿಂದ ಧನಲಾಭವಾಗುತ್ತೆ. ಮೇಷರಾಶಿಯ ಸಂಗಾತಿಯಿಂದ ಉತ್ತಮವಾದ ಕೆಲಸ ಅನ್ನೋದು ಸಿಗುತ್ತೆ. ಹಾಗಾಗಿ ಧನಸ್ಥಾನದಲ್ಲಿ ಶುಕ್ರ ಇರೋದ್ರಿಂದ ಖಂಡಿತವಾಗಿಯೂ ಕೂಡ ಸಂಗಾತಿಯಿಂದ ಉತ್ತಮ ಕೆಲಸ ಅನ್ನೋದು ಸಿಕ್ಕಿ ಹಣಕಾಸಿಗೂ ಕೂಡ ಯಾವುದೇ ರೀತಿಯಾದಂತಹ ತೊಂದರೆ ತಾಪತ್ರೆಗಳು ಬರೋದಿಲ್ಲ. ಮನೆಯಲ್ಲಿ ಗಂಡ ಹೆಂಡತಿ ಇಬ್ಬರು ಕೂಡ ದುಡಿದರೆ ಖಂಡಿತವಾಗಿ ಕೂಡ ಮನೆ ನೆಮ್ಮದಿಯುತವಾದಂತಹ ವಾತಾವರಣ ಇದ್ದೇ ಇರುತ್ತೆ. ಕಷ್ಟ ಅನ್ನೋದು ಬರೋದೇ ಇಲ್ಲ. ಹಾಗಾಗಿ ನೆಮ್ಮದಿ ಇರುತ್ತೆ, ಕುಟುಂಬದಲ್ಲಿ ಶಾಂತಿ ಕೂಡ ನೆಲೆಸುತ್ತೆ. ಇನ್ನು ಮೀಡಿಯಾ ಫೀಲ್ಡಲ್ಲಿ ಕೆಲಸ ಮಾಡೋ ಬರಹಗಾರರಿಗೆ, ಇಂತಹ ವ್ಯಕ್ತಿಗಳಿಗೆ ಈ ಒಂದು ಸಮಯದಲ್ಲಿ ಈ ತಿಂಗಳು ಅನುಕೂಲವಾಗಿರುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇನ್ನು ನೀವು ಎತ್ತರದ ಮಟ್ಟಕ್ಕೆ ಸಾಕ್ತೀರಾ ಈ ತಿಂಗಳಲ್ಲಿ. ಇನ್ನು ಬುಧಾದಿತ್ಯ ಯೋಗ ಕೂಡ ಈ ರಾಶಿಯವರಿಗೆ ಇರುತ್ತೆ. ಹಾಗಾಗಿ ಈ ತಿಂಗಳು ಈ ರಾಶಿಯವರಿಗೆ ಜಾಕ್ಪಾಟ್ ತಿಂಗಳು ಅಂತಲೇ ಹೇಳಬಹುದು. ಇನ್ನು ಸೂರ್ಯ ಮತ್ತು ಬುಧ ಇಬ್ಬರು ಕೂಡ ಒಟ್ಟಿಗೆ ಇರೋದ್ರಿಂದ ಈ ರಾಶಿಯವರಿಗೆ ಬುಧಾದಿತ್ಯ ಯೋಗ ಕೂಡ ಶುರುವಾಗ್ತಿದೆ. ಹಾಗಾಗಿ ಈ ತಿಂಗಳು ನೀವು ಏನು ಒಂದು ಕೆಲಸ ಮಾಡಿದ್ರು ಕೂಡ ಅದರಲ್ಲಿ ಸಕ್ಸಸ್ಸನ್ನು ಕಾಣ್ತೀರಾ. ಹಾಗೆ ಏನೇ ಒಂದು ವ್ಯವಹಾರ ಮಾಡಿದ್ರು ಕೂಡ ಅದರಲ್ಲಿ ಖಂಡಿತವಾಗಿ ಹಣವನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ಲಾಭ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಬುಧ ಸೂರ್ಯನ ಸಂಯೋಗದಿಂದ ನಿಮ್ಮ ಎಲ್ಲ ಕೆಲಸದಲ್ಲೂ ಕೂಡ ಜಯ ಅನ್ನೋದು ಸಿಗುತ್ತೆ. ಸೂರ್ಯ ಮತ್ತು ಬುಧ ಗ್ರಹ ಇಬ್ಬರು ಕೂಡ ಒಟ್ಟಿಗೆ ಇರೋದ್ರಿಂದ ನಿಮಗೆ ಖಂಡಿತವಾಗಿ ಕೂಡ ಇದು ರಾಜಯೋಗದ ತಿಂಗಳು ಅಂತಲೇ ಹೇಳಬಹುದು. ಸಮಸ್ಯೆಗಳು ಕಡಿಮೆ ಆಗುತ್ತೆ. ನೀವು ಏನೇ ಒಂದು ಕೆಲಸ ಮಾಡಿದ್ರು ಕೂಡ ಅದರಲ್ಲಿ ಸಕ್ಸಸ್ ಅನ್ನೋದನ್ನು ಕಾಣ್ತೀರಾ. ಮನೆ ಕೊಳ್ಳುವಂತಹ, ಮನೆ ಕಟ್ಟುವಂತಹ ಯೋಗ ಕೂಡ ಈ ಒಂದು ತಿಂಗಳಲ್ಲಿ ಸಿಗುತ್ತೆ. ನೀವೇನಾದರೂ ಮನೆ ಕಟ್ಟಬೇಕು ಅಂತ ಯೋಚನೆ ಮಾಡಿದರೆ ಅಥವಾ ಮನೆ ತಗೊಳ್ಬೇಕು ಅಂತ ಏನಾದರೂ ಚಿಂತೆ ಮಾಡ್ತಾ ಇದ್ದರೆ ಖಂಡಿತವಾಗಿ ಕೂಡ ಈ ಒಂದು ತಿಂಗಳಲ್ಲಿ ಅದು ನೆರವೇರುತ್ತೆ. ನೀವು ಸ್ವಲ್ಪ ಪ್ರಯತ್ನ ಪಟ್ಟು ಮನೆ ಹುಡುಕಾಟ ಮಾಡೋಕ್ಕೆ ಶುರು ಮಾಡಿ, ಆಗ ಖಂಡಿತವಾಗಿ ಕೂಡ ಒಳ್ಳೆಯದಾಗುತ್ತೆ. ಇನ್ನು ವಿದ್ಯಾರ್ಥಿಗಳಿಗೆ ಉತ್ತಮವಾದಂತಹ ವಿದ್ಯಾಭ್ಯಾಸ ಅನ್ನೋದು ಈ ಒಂದು ತಿಂಗಳಲ್ಲಿ ಇರುತ್ತೆ. ಮೇಷರಾಶಿಯವರ ವಿದ್ಯಾರ್ಥಿಗಳು ಖಂಡಿತವಾಗಿ ಕೂಡ ನೀವು ಏನೇ ಒಂದು ವಿದ್ಯಾಭ್ಯಾಸ ಮಾಡಿದರೂ ಕೂಡ ಅದರಿಂದ ನಿಮಗೆ ಉತ್ತಮವಾದಂತಹ ವಾತಾವರಣ ಅನ್ನೋದು ಇರುತ್ತೆ. ನೀವು ಯಾರಾದರೂ ಎಕ್ಸಾಮನ್ನು ಬರೀಬೇಕು, ಕಾಂಪಿಟೇಟಿವ್ ಎಕ್ಸಾಮ್ನ ಬರೀತಾ ಇದ್ರೆ ಅಂತಂದರೆ ಹೊಸದಾದ ಶಾಲಾ ಕಾಲೇಜುಗಳಿಗೆ ಸೇರ್ಕೊಳ್ಬೇಕು ಅಂತ ಅಂದ್ಕೊಂಡಿದ್ರು ಕೂಡ ಈ ಒಂದು ಸಮಯದಲ್ಲಿ ಉತ್ತಮವಾಗಿರುತ್ತೆ. ಆಗಿ ವಿದ್ಯಾರ್ಥಿಗಳಿಗೆ ಒಳ್ಳೆಯದಾಗುತ್ತೆ. ಇನ್ನು ರಾಹು ಈ ತಿಂಗಳಲ್ಲಿ ತುಂಬ ಒಳ್ಳೆಯ ಫಲವನ್ನು ಮೇಷರಾಶಿಯವರಿಗೆ ಕೊಡ್ತಿದ್ದಾರೆ. ಇದರಿಂದಾಗಿ ರಾಹು ಗ್ರಹ ಕೂಡ ಈ ತಿಂಗಳಲ್ಲಿ ನಿಮಗೆ ಒಳ್ಳೆಯ ಫಲ ಕೊಡೋದ್ರಿಂದ ಲಾಭ ಅನ್ನೋದು ಹೆಚ್ಚಾಗುತ್ತೆ. ರಾಹು ಗ್ರಹ ನೀವು ಸ್ವಲ್ಪ ಪ್ರಯತ್ನ ಪಟ್ಟರೆ ಸಾಕು, ಅತಿ ಹೆಚ್ಚಿನ ಲಾಭವನ್ನು ನೀವು ಪಡೆದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ಬೋದು. ನೀವು ಸ್ವಲ್ಪ ಮಟ್ಟಿಗೆ ಎಫರ್ಟ್ ಹಾಕಿದರೆ ಸಾಕು, ವಿಪರೀತವಾದ ಧನಲಾಭ ಅನ್ನೋದು ಸಿಗುತ್ತೆ. ರಾಹು ಕೂಡ ಈ ಒಂದು ತಿಂಗಳಲ್ಲಿ ಕೊಡ್ತಾರೆ. ಒಟ್ಟಾರೆಯಾಗಿ ಬುಧ ಗ್ರಹ, ಸೂರ್ಯಗ್ರಹ ಹಾಗೆ ರಾಹು ಗ್ರಹ ಕೂಡ ಈ ರಾಶಿಯವರಿಗೆ ಈ ತಿಂಗಳಲ್ಲಿ ತುಂಬಾ ಯೋಗವನ್ನು ಕೊಡ್ತಿದ್ದಾರೆ. ಇನ್ನು ಈ ತಿಂಗಳಲ್ಲಿ ಸ್ವಲ್ಪ ಸುಖದ ಭಾವನೆ ಅನ್ನೋದು ಇರುತ್ತೆ, ನಿಮಗೆ ಆರಾಮಾಗಿ ಸುಧಾರಿಸಿಕೊಳ್ಳುವಂತೆ ಮಾಡುತ್ತೆ. ಇನ್ನು ಇದರಿಂದ ಸುಖದ ಭಾವನೆ ಹೆಚ್ಚಾಗೋದ್ರಿಂದ ಈ ತಿಂಗಳಲ್ಲಿ ಮೇಷ ರಾಶಿಯವರಿಗೆ ಎಲ್ಲ ರೀತಿಯಾಗಿ ಪಾಸಿಟಿವ್ ಆಗಿರುತ್ತೆ, ಶುಭ ಫಲವನ್ನು ನೋಡಬಹುದು. ತೊಂದರೆನೇ ಬರಲ್ವಾ ಅಂದರೆ ಸ್ವಲ್ಪ ಮಟ್ಟಿನ ತೊಂದರೆ ಕೂಡ ಕುಜನಿಂದ ಬರುತ್ತೆ. ನೀವು ಏನು ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು, ಅದಕ್ಕೆ ಏನೇನು ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅಂತ ಸಂಪೂರ್ಣವಾಗಿ ಹೇಳ್ತೀವಿ. ಈ ಮೊದಲಿಗೆ ಇರುವಂತಹ ಅಶುಭ ಫಲಗಳು ನೋಡುವುದಾದರೆ ಕುಜನ ಜೊತೆ ಕೇತು ಇರೋದ್ರಿಂದ ಸಂತಾನಕ್ಕೆ ವಿಳಂಬ ಆಗುತ್ತೆ. ನೀವೇನಾದರೂ ಸಂತಾನಕ್ಕೆ ಅಪೇಕ್ಷೆ ಮಾಡ್ತಿದ್ರೆ ಮೇಷರಾಶಿಯವರು ಅಂದರೆ ಮಕ್ಕಳಿಗಾಗಿ ನೀವೇನಾದರೂ ಪ್ಲ್ಯಾನ್ ಮಾಡ್ತಿದ್ರೆ ಈ ತಿಂಗಳು ಉತ್ತಮವಾಗಿಲ್ಲ. ಹಾಗಾಗಿ ಇನ್ನು ಸ್ವಲ್ಪ ದಿನ ಬಿಟ್ಟು ಪ್ರಯತ್ನ ಮಾಡಿದರೆ ಖಂಡಿತವಾಗಿ ಕೂಡ ಒಳ್ಳೆಯದಾಗುತ್ತೆ. ಇನ್ನು ಮೇಷರಾಶಿಯವರು ಅವರ ಮಕ್ಕಳ ಆರೋಗ್ಯದ ಬಗ್ಗೆ ಖಂಡಿತವಾಗಿ ಕೂಡ ನಿಗಾವನ್ನು ವಹಿಸಬೇಕು. ಏಕೆಂದರೆ ಸಡನ್ ಆಗಿ ಹುಷಾರು ತಪ್ತಾರೆ. ಹಾಗಾಗಿ ನೀವು ಮಕ್ಕಳ ಬಗ್ಗೆ ಗಮನವನ್ನು ಕೊಡಬೇಕು, ಅವರ ಆರೋಗ್ಯದಲ್ಲಿ ನಿಗಾವನ್ನು ವಹಿಸಬೇಕು. ಇನ್ನು ಶನಿಯಿಂದ ಕೆಲಸ ಕಾರ್ಯಗಳು ಕೂಡ ನಿಧಾನಗತಿಯಲ್ಲಿ ಸಾಗುತ್ತೆ. ನಿಮಗೆ ಸಾಡೆ ಸಾತಿ ಶುರುವಾಗೋದ್ರಿಂದ ಶನೇಶ್ವರ ನಿಮಗೆ 7.5 ವರ್ಷಗಳ ಕಾಲ ನಿಮ್ಮ ರಾಶಿಯಲ್ಲಿ ಇರೋದ್ರಿಂದ ಸ್ವಲ್ಪ ನೀವು ಮಾಡುವಂತಹ ಕೆಲಸ ಕಾರ್ಯಗಳು ನಿಧಾನವಾಗುತ್ತೆ. ಒಟ್ಟಾರೆಯಾಗಿ ಕೆಲಸ ಕಾರ್ಯಗಳೆಲ್ಲ ಸಕ್ಸಸ್ ಆಗುತ್ತೆ, ಆದರೆ ನಿಧಾನವಾಗಿ ಸಕ್ಸಸ್ ಆಗುತ್ತೆ ಅಂತಲೇ ಹೇಳಬಹುದು. ಇನ್ನು ಈ ತಿಂಗಳು ನಿಮಗೆ ದಾಂಪತ್ಯದಲ್ಲಿ ಒಂದಿಷ್ಟು ಅಡೆತಡೆಗಳು ಬರುವ ಸಾಧ್ಯತೆ ಇದೆ. ನಿಮ್ಮ ಮಧ್ಯ ಬಿರುಕು ಮೂಡುವಂತಹ ಸಂಭವ ಎದುರಾಗುತ್ತೆ. ಆದಷ್ಟು ಮಾತಿನಿಂದ ಬಗೆಹರಿಸಿಕೊಳ್ಳೋದು ಉತ್ತಮ. ಈ ಘಟನೆ ಖಂಡಿತವಾಗಿಯೂ ನಡೆದೇ ನಡೆಯುತ್ತೆ, ಎಚ್ಚರದಿಂದ ಇರಬೇಕು. ಇನ್ನು ಇದಕ್ಕೆಲ್ಲ ಪರಿಹಾರಗಳು ಏನು ಅಂತ ಅಂದರೆ, ಇನ್ನು ನೀವು ಸಂಕಷ್ಟಹರ ಚತುರ್ಥಿ ದಿನ ಗಣೇಶನ ಆರಾಧನೆ ಮಾಡಬೇಕು. ಕೇತುವಿನ ಶಾಂತಿಗಾಗಿ ಗಣೇಶನ ಆರಾಧನೆ ಮಾಡಿ. ಖಂಡಿತವಾಗಿ ಕೂಡ ನಿಮ್ಮ ಕೆಲಸಗಳಲ್ಲಿ ಬರುವಂತಹ ವಿಘ್ನಗಳೆಲ್ಲವೂ ನಿವಾರಣೆ ಆಗ್ತಾ ಹೋಗುತ್ತೆ. ಇನ್ನು ಶನಿ ಶಾಂತಿಗಾಗಿ ಹನುಮಾನ್ ಚಾಲೀಸ್ ಪಠನೆ ಮಾಡಬೇಕು. ಪ್ರತಿ ಶನಿವಾರ ನೀವು ಶನೇಶ್ವರನ ದೇವಾಲಯಕ್ಕೆ ಅಥವಾ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡುವುದರಿಂದ ನಿಮಗಿರುವಂತಹ ಅಶುಭ ಫಲಗಳು ನಿವಾರಣೆಯಾಗಿ ಶುಭ ಫಲಗಳು ಹೆಚ್ಚಾಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಮೇಷರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಎಷ್ಟೆಲ್ಲ ಅದೃಷ್ಟವನ್ನು ಪಡ್ಕೊಳ್ತಿದ್ದಾರೆ ಅಂತ. ಹಾಗೆ ಈ ಒಂದು ತಿಂಗಳಲ್ಲಿ ನೀವು ಸುಧಾರಣೆಯನ್ನು ಕಂಡೇ ಕಾಣ್ತೀರಾ ಅಂತ ಹೇಳಲಾಗುತ್ತದೆ. ಇನ್ನು ನೀವು ಕೂಡ ಮೇಷರಾಶಿಯವರಾಗಿದ್ದರೆ ಜೈ ಹನುಮಾನ್ ಎಂದು ಕಮೆಂಟ್ ಮಾಡಿ, ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು.